ದೇವಸ್ಥಾನಕ್ಕೆ ಹೆಂಗ್ ಬರ್ತೀರಿ ಈಗ ಸರ್ಕಾರಿ ವಾಹನ ದೇವಸ್ಥಾನಕ್ಕೆ ತಗೊಬಾರಿದ್ಯಾ ಯಾರು ಇವರು ಯಾರು ಇವರು ಇವರು ಯಾರು ತೆಗೀರಿ ತೆಗಿಯ ತೆಗೀರಿ ತೆಗೀರಿ ಆಯ್ತು ಒಂದು ನಮಸ್ಕಾರ ನಾನು ಗಿರೀಶ್ ಅಂತ ಕೆಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೆ ಟೆನ್ ಜಿ ಜೀರೋ ಸಿಕ್ಸ್ ಟೂ ತ್ರೀ ವಾಹನ ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ ಯಾರೋ ವಿಡಿಯೋ ಮಾಡ್ತಾ ಇದ್ದೀವಿ ಮೇಡಮ್ ಮೇಡಮ್ ಇದು ಸರ್ಕಾರಿ ವಾಹನ ದುರ್ಬಳಕೆ ಆಗಿದ್ದಾರೆ ಹಾ ಹಾ ಹಾಗಾಗಿ ವಿಡಿಯೋ ಮಾಡಿ ನಾವು ಏನಾಗಿದ್ರೆ ಏನಾಗಿದ್ದೀರಿ ಅಲ್ಲ ಫೋನ್ ಅದಲ್ಲ ಹಾ ಯಾರು ಉಜರಾ ಇಲಾಖೆಗೆ ನೀವು ಯಾವ ಇಲಾಖೆ ಮೇಡಮ್ ಯಾವ ಇಲಾಖೆ ಮೇಡಮ್ ತಾವು ಸರ್ಕಾರಿ ವಾಹನ ಕೆಟನ್ ಜಿ ಇವತ್ತು ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದು ಏಳು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ ದುರ್ಬಳಕೆ ಆಗೋದನ್ನ ನಾವು ನೇರ ಪ್ರಸಾರನ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀವಿ ಹಾಗಾಗಿ ಯಾರ್ಯಾರು ಇರೋರು ಅನ್ನೋದು ನೋಡಿ ಅದು ಹೋಗ್ತಾ ಇರೋದು ನೀವು ಜಿಲ್ಲಾ ಪಂಚಾಯಿತಿ ಮುಖ್ಯ ನಿರ್ವಹಣಾ ಅಧಿಕಾರಿಗಳು ಸೇರಿಸಿ ಉತ್ತರ ಕೊಡ್ರೆ ಹೋಗ್ತಾ ಇದ್ದಾರೆ ಉತ್ತರನೇ ಕುಡಿದ್ರೆ ಹೋಯ್ತಾ ಇರೋದು ನಾವು ಇದನ್ನ ನೇರವಾಗಿ ಜಿಲ್ಲಾ ಪಂಚಾಯಿತಿ